ನಂಜಿಲ್ಲದ ಕುಲದಲ್ಲಿ
ಎಲ್ಲ ಪೀಸ್ ಪೀಸ್.
ಅಮ್ಮನ ಮೇಲೆ ಕೂಡ ಕವಿತೆ ಏನಾದ್ರು ಬರ್ದಿರಾ ಸರ್?
ಒಂದು ಸಾಂಗ್ ಮಾಡಿದ್ವಿ ಸರ್.
ಅದ್ಭುತ ರುಚಿ ಅವ್ವ ಅನ್ನೋ ಪದ. ಆ ಕಂಟ್ರಿಲಿ ನಾನೇ ಅವನಿ, ಈ ಕಂಟ್ರಿಲೂ ನಾನೇ ಅವನಿ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ, ಎಲ್ಲೆಲ್ಲೂ ನಾನೇ.
ಯಪ್ಪ, ಇವನು ಹಾಡೋ ಹಾಡು ಎಷ್ಟು ಖರಾಬ್ ಆಗಿದ್ರು ಕೂಡ ಫುಲ್ ಮಾರ್ಕ್ಸ್ ಇವನಿಗೆ. ಯಾಕ್ರೋ ನಿಜವಾದ ಕಲಾವಿದರಿಗೆ ಅನ್ಯಾಯ ಮಾಡ್ತಿದ್ದಾರೆ? ಹಾಡೋಕೆ ಬಾರದವರಿಗೆ ಯಾಕೆ ಹಾಡಿಸ್ತೀರಾ? ಸರಿಗಮಪ ವೇದಿಕೆಯಲ್ಲಿ ಕಾಣಿಸಿಕೊಂಡಿರುವ ಬಾಳು ಬೆಳಗುಂದಿ ಅವರ ವಿರುದ್ಧ ವೀಕ್ಷಕರು ಈಗ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತೇ ಇದೆ, ಉತ್ತರ ಕರ್ನಾಟಕದ ಭಾಗದಲ್ಲಿ ಬಾಳು ಬೆಳಗುಂದಿಯವರು ಯಾವ ರೀತಿ ಫೇಮಸ್ ಆಗಿದ್ದಾರೆ ಎಂದು. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವರ್ಸ್ ಇದ್ದಾರೆ. ಯಾವುದೇ ವಿಡಿಯೋ ಹಾಕಿದ್ರೆ ಸಾಕು, ತಮ್ಮ ಯೂಟ್ಯೂಬ್ ವಾಹಿನಿಯಲ್ಲಿ ಲಕ್ಷಗಟ್ಲೆ, ಕೋಟಿಗಟ್ಲೆ ಅಲ್ಲ, ಮಿಲಿಯನ್ ಗಟ್ಲೆ ವೀಕ್ಷಣೆಯನ್ನ ಪಡೆದುಕೊಳ್ಳುತ್ತೆ. ಈ ಮೂಲಕವೇ ಅವರು ಸರಿಗಮಪ ವೇದಿಕೆಗೆ ಎಂಟ್ರಿ ಕೊಟ್ಟವರು. ಆರಂಭದಲ್ಲಿ ಅವರನ್ನ ಮೆಚ್ಚತಕ್ಕಂತಹ ವೀಕ್ಷಕರೇ ಈಗ ಬರುಬರುತ್ತಾ ಅಸಮಾಧಾನವನ್ನ ಹೊರಹಾಕ್ತಿದ್ದಾರೆ. ನಿಮಗೆಲ್ಲ ಗೊತ್ತೇ ಇದೆ, ಜಾನಪದ ಹಾಡುಗಳನ್ನ ಹಾಡ್ಲಿಕ್ಕೆ ಬಾಳು ಬೆಳಗುಂದಿ ಅವರು ತುಂಬಾನೇ ಫೇಮಸ್. ಜಸ್ಟ್ ಮೂರನೇ ಕ್ಲಾಸ್ ಓದಿರ್ತಕ್ಕಂಥ ಹುಡುಗ ಸ್ಪಾಟ್ ಅಲ್ಲೇ ಸಾಹಿತ್ಯವನ್ನ ಬರೆದು ಅದಕ್ಕೆ ಧ್ವನಿಯಾಗ್ತಾರೆ ವೀಕ್ಷಕರೇ. ವೀಕ್ಷಕರಿಗೆ ಈಗ ಇಷ್ಟ ಆಗುವಂತಹ ಸಾಹಿತ್ಯವನ್ನ ಬರೆದು ಸ್ಪಾಟ್ ಅಲ್ಲೇ ಹಾಡುಗಳನ್ನ ಹಾಡ್ತಾರೆ. ಅದಕ್ಕಾಗಿ ಅವರ ಹಾಡುಗಳಿಗೆ ಸಿಕ್ಕಾಪಟ್ಟೆ ಅಭಿಮಾನಿಗಳಿದ್ದಾರೆ. ಸರಿಗಮಪ ಸ್ಟಾರ್ಟಿಂಗ್ ನಲ್ಲಿ ಬಾಳು ಬೆಳಗುಂದಿ ಅವರನ್ನ ಮೆರೆಸಿದಂತಹ ಅಭಿಮಾನಿಗಳೇ ಈಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಿದ್ದಾರೆ. ಜಾನಪದ ಹಾಡುಗಳನ್ನ ಚೆನ್ನಾಗಿ ಹಾಡ್ತಾರೆ, ಆದ್ರೆ ಸಿನಿಮಾ ಹಾಡುಗಳನ್ನ ಕೂಡ ದಾಟಿ ಇಲ್ಲದೆ ಜಾನಪದ ಶೈಲಿಯಲ್ಲೇ ಹಾಡ್ತಿದ್ದಾರೆ. ಯಾವುದೇ ಹಾಡಿಗೂ ಕೂಡ ಅವರು ಜಾನಪದ ಶೈಲಿಯಲ್ಲೇ ಧ್ವನಿಯಾಗ್ತಿದ್ದಾರೆ. ಈ ರೀತಿ ಆದ್ರೆ ಅದು ಚೆನ್ನಾಗಿ ಕಾಣಿಸಲ್ಲ. ಈ ರೀತಿ ಹಾಡಿದ್ರು ಕೂಡ
Balu Belagundi ಬಹಳ ಚೆನ್ನಾಗಿ ಹಾಡಿದ್ರಿ.
ಜಡ್ಜಸ್ಗಳು ತುಂಬಾನೇ ಚೆನ್ನಾಗಿದೆ ಅಂತ ಬಿಲ್ಡಪ್ ಕೊಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಈಗ ವೀಕ್ಷಕರು ಕಾಮೆಂಟ್ ಬಾಕ್ಸ್ಗಳಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಿದ್ದಾರೆ. ಕೆಲ ಹಾಡುಗಳನ್ನ ಚೆನ್ನಾಗಿ ಹಾಡ್ತಾರೆ, ಕೆಲ ಹಾಡುಗಳನ್ನ ಜಾನಪದ ರೀತಿ ಚೆನ್ನಾಗಿ ಹಾಡಿದ ಹಾಡಿಗಳಿಗೂ ಕೂಡ ಜಡ್ಜಸ್ಗಳು ಫುಲ್ ಮಾರ್ಕ್ಸ್ ಕೊಡ್ತಿದ್ದಾರೆ. ಚೆನ್ನಾಗಿ ಹಾಡದ ಹಾಡುಗಳಿಗೂ ಕೂಡ ಜಡ್ಜಸ್ಗಳು ಫುಲ್ ಮಾರ್ಕ್ಸ್ ಕೊಡ್ತಿದ್ದಾರೆ. ಇದರಿಂದ ನಿಜವಾದ ಪ್ರತಿಭೆಗಳಿಗೆ ಈ ವೇದಿಕೆಯ ಮೇಲೆ ಅನ್ಯಾಯ ಆಗ್ತಿದೆ ಅಂತ ವೀಕ್ಷಕರು ಕಾಮೆಂಟ್ಗಳನ್ನ ಮಾಡ್ತಿದ್ದಾರೆ.
ಈ ರೀತಿ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ ಕೂಡ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಇದನ್ನ ನಾವು ಹೇಳ್ತಿಲ್ಲ, ನಾವು ಬಾಳು ಬೆಳಗುಂದಿ ಅವರ ವಿರುದ್ಧ ವಿಡಿಯೋನು ಕೂಡ ಮಾಡ್ತಿಲ್ಲ. ನೀವು ಬೇಕಿದ್ರೆ ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ಗಳಲ್ಲಿ ಜಿ ಕನ್ನಡದವರು ಹಾಕಿರುವ ಬಾಳು ಬೆಳಗುಂದಿ ಅವರ ವಿಡಿಯೋಗಳ ಕೆಳಗೆ ಕಮೆಂಟ್ಗಳ ಮೂಲಕ ಯಾವ ರೀತಿ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಾರೆ ಅಂತಕ್ಕಂಥದ್ದನ್ನ ನೋಡಬಹುದು ಸ್ನೇಹಿತರೆ. ಒಂದಿಷ್ಟು ಕಾಮೆಂಟ್ಗಳನ್ನ ನಾನು ಓದಿ ಹೇಳ್ತೀನಿ, ಕೇಳಿ ಸ್ನೇಹಿತರೆ. ಯಾಕ್ರೋ ನಿಜವಾದ ಕಲಾವಿದರಿಗೆ ಅನ್ಯಾಯ ಮಾಡ್ತಿದ್ದೀರಿ, ಹಾಡೋಕೆ ಬಾರದವರಿಗೆ ಯಾಕೆ ಹಾಡಿಸ್ತೀರಾ? ಯಪ್ಪ, ಇವನ್ ಹಾಡು ಎಷ್ಟು ಖರಾಬಾಗಿ ಹಾಡಿದ್ರು ಫುಲ್ ಮಾರ್ಕ್ಸ್ ಇವನಿಗೆ. ಸುಮ್ನೆ ಮರ ಹತ್ತಿಸಿ ನಿಜವಾದ ಸಂಗೀತಗಾರರಿಗೆ ಯಾಕೆ ಅನ್ಯಾಯ ಮಾಡ್ತೀರಿ? ಸಿಂಪತಿ ಮತ್ತೆ ಸ್ಟಾರ್ಟ್ ಆಯ್ತು. ವಿಮಲ್ ಎಲೆ ಅಡಿಕೆ ತಿಂದು ರಾಗ ಗಡುಸಾಗಿದೆ. ಜೀವನ ಪೂರ್ತಿ ಬರೇ ಸಿಂಪತಿನೇ ಆಯ್ತು. ಕ್ಲಾಸಿಕಲ್ ಮ್ಯೂಸಿಕ್ ರೌಂಡ್ ಮಾಡಿದ್ರೆ ಎಲ್ಲರ ಬಂಡವಾಳನು ಗೊತ್ತಾಗತ್ತೆ. ವಾಯ್ಸ್ ಅಷ್ಟು ಚೆನ್ನಾಗಿಲ್ಲ, ವಾಯ್ಸ್ ಏನೇನೂ ಚೆನ್ನಾಗಿಲ್ಲ, ಇವನದು ಯಾವಾಗ್ಲೂ ಅದೇ ರಾಗ ಅದೇ ಹಾಡು. ನಿಜ, ಬಾಳು ಅಣ್ಣ ಧ್ವನಿ ಸಿನಿಮಾ ಹಾಡುಗಳಿಗೆ ಸರಿ ಹೊಂದಿಕೆ ಆಗಲ್ಲ ಅಂತ ಜನ ಏನೇನೋ ಕಮೆಂಟ್ ಮಾಡ್ತಿದ್ದಾರೆ. ಬರೀ ಟಿ ಆರ್ ಪಿಗಳಿಗಷ್ಟೇ ಈ ಒಂದು ಜಿ ಕನ್ನಡ ವಾಹಿನಿಯ ಸರಿಗಮಪ ವೇದಿಕೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ. ಹೀಗೆ ಅನೇಕ ಜನ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಬಹುತೇಕರು ನೆಗೆಟಿವ್ ಆಗಿಯೇ ಕಮೆಂಟ್ಗಳನ್ನ ಹಾಕ್ತಿದ್ದಾರೆ. ಜನ ಹೇಳೋ ಹಾಗೆ ಬಾಳು ಬೆಳಗುಂದಿ ಅವರು ಜಾನಪದ ಹಾಡುಗಳನ್ನ ತುಂಬಾನೇ ಚೆನ್ನಾಗಿ ಹಾಡ್ತಾರೆ, ಆದ್ರೆ ಅವರಿಗೆ ಸಿನಿಮಾ ಹಾಡುಗಳನ್ನ ಅಷ್ಟೊಂದು ಸರಿಯಾಗಿ ಹಾಡ್ಲಿಕ್ಕೆ ಬರಲ್ಲ ಅನ್ನೋದು ಈಗ ವೀಕ್ಷಕರ ಅಭಿಪ್ರಾಯವಾಗಿದೆ. ಸ್ನೇಹಿತರೆ, ಬಾಳು ಬೆಳಗುಂದಿ ಅವರು ಚೆನ್ನಾಗಿ ಹಾಡ್ತಾ ಇದ್ದಾರಾ ಅಥವಾ ಕೇವಲ ಜಾನಪದ ಹಾಡುಗಳನ್ನ ಮಾತ್ರ ಚೆನ್ನಾಗಿ ಹಾಡ್ತಿದ್ದಾರಾ ಅಂತಕ್ಕಂಥದ್ದನ್ನ ನಿಮ್ಮ ಅಭಿಪ್ರಾಯಗಳನ್ನ ಹಾಗೂ ಅನಿಸಿಕೆಗಳನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಧನ್ಯವಾದಗಳು.